Om Shanti. Your attention, please. Om Shanti. Soraba ನಗರದ ಚಾಮರಾಜಪೇಟೆಯಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಶಾಂತಿಯಾತ್ರೆ ಮಹಾಶಿವರಾತ್ರಿಯ ಪ್ರಯುಕ್ತ ನಿರಾಕಾರ ಶಿವಪರಮಾತ್ಮನ ದಿವ್ಯ ಸಂದೇಶವನ್ನು ಸಾರುತ್ತಿರುವ ಶಾಂತಿಯಾತ್ರೆ ನಿಮಗಾಗಿ, ನಿಮ್ಮ ಅಂತರಂಗದ ಆನಂದಕ್ಕಾಗಿ.
Om Shanti. Shanti. Om Shanti. Shanti.
Om Shanti. Prajapita Brahmakumari ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಮಹಾಶಿವರಾತ್ರಿಯ ಪ್ರಯುಕ್ತ ಶಿವಲಿಂಗ ಮೆರವಣಿಗೆ ನಿರಾಕಾರ ಶಿವಪರಮಾತ್ಮನ ದಿವ್ಯ ಅವತರಣೆಯಾಗಿದೆ. ನಿರಾಕಾರ, ಅಜನ್ಮ, ಅಯೋನಿಜ, ಅಶರೀರಿ, ಅವ್ಯಕ್ತ, ಪರಂಧಾಮ ನಿವಾಸಿ ಶಿವಪರಮಾತ್ಮನ ದಿವ್ಯ ಅವತರಣೆಯಾಗಿದೆ. ನಿರಾಕಾರ ಶಿವಪರಮಾತ್ಮನ ದಿವ್ಯ ಸಂದೇಶವನ್ನು ಪಡೆದುಕೊಳ್ಳಲು ಶಾಂತಿಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ನಮ್ರವಾದ ವಿನಂತಿ. ದೇಶ ವಿದೇಶಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಧ್ಯಾತ್ಮಿಕ ನೈತಿಕ ಜಾಗೃತಿಯನ್ನುಂಟು ಮಾಡುತ್ತಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಇದೊಂದು ವಿನೂತನ ಸಮಾರಂಭ ಶಾಂತಿಯಾತ್ರೆ, ಸದ್ಭಾವನಾ ಶಾಂತಿಯಾತ್ರೆ ನಿಮಗಾಗಿ, ನಿಮ್ಮ ಅಂತರಂಗದ ಆನಂದಕ್ಕಾಗಿ. ಮಹಾಶಿವರಾತ್ರಿಯ ಸಂಭ್ರಮವೋ ಸಂಭ್ರಮ. ಒಮ್ಮೆ ಕೇಳಿದರೆ ಇನ್ನೊಮ್ಮೆ, ಇನ್ನೊಮ್ಮೆ ಕೇಳಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ಕೇಳಿದರೆ ಮಗದೊಮ್ಮೆ ಕೇಳಲೇಬೇಕೆಂದು ಅನಿಸುವ ಅರ್ಥಪೂರ್ಣ ಭಾವಪೂರ್ಣ ಪ್ರವಚನ ಮಹಾಶಿವರಾತ್ರಿಯ ಅದ್ಭುತ ರಹಸ್ಯ. ನಿರಾಕಾರ ಶಿವಪರಮಾತ್ಮನ ದಿವ್ಯ ಸಂದೇಶವನ್ನು ಪಡೆದುಕೊಳ್ಳಲು ಈಶ್ವರೀಯ ವಿಶ್ವವಿದ್ಯಾಲಯದ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ನಮ್ರವಾದ ವಿನಂತಿ. Wow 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 wow! ಎಂತಹ ಅದ್ಭುತವಾದ ದಿವ್ಯ ದರ್ಶನ! ನಿರಾಕಾರ ಶಿವ ಪರಮಾತ್ಮನ ದಿವ್ಯ ಸಂಕೇತವಾದ ಶಿವಲಿಂಗ ಮೆರವಣಿಗೆ ನಿಮಗಾಗಿ, ನಿಮ್ಮ ಅಂತರಂಗದ ಆನಂದಕ್ಕಾಗಿ. Godly welcome to one and all. Shivappa ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ. ಆ ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ. ಹೌದು, ನಿರಾಕಾರ ಶಿವಪರಮಾತ್ಮನ ದಿವ್ಯ ಅವತರಣೆಯ ಸಂದೇಶವನ್ನು ಪಡೆದುಕೊಳ್ಳಲು ಈಶ್ವರೀಯ ವಿಶ್ವವಿದ್ಯಾಲಯದ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಶಿವಪ್ಪ ಕಾಯೋ ತಂದೆ, ನಿರಾಕಾರ ಶಿವಪರಮಾತ್ಮನ ದಿವ್ಯ ಪರಿಚಯ, ದಿವ್ಯ ಸಂದೇಶವನ್ನು ಪಡೆದುಕೊಳ್ಳಲು ಈ ದಿವ್ಯ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ನಮ್ರವಾದ ವಿನಂತಿ. Godly welcome to one and all.
ಇದೇ ಶಿವರಾತ್ರಿ ಮಹಾಶಿವರಾತ್ರಿ, ಇದೇ ಶಿವರಾತ್ರಿ ಮಹಾಶಿವರಾತ್ರಿ, ಪರಮಾತ್ಮನು ತಾನೇ ಬಂದ ಶುಭರಾತ್ರಿ, ಪರಮಾತ್ಮನು ತಾನೇ ಬಂದ ಶುಭರಾತ್ರಿ. ಕಲಿಯುಗದ ಅಂತಿಮದಲ್ಲಿ ಅಜ್ಞಾನದ ಕತ್ತಲೆಯಲ್ಲಿ ಜ್ಞಾನವೆಂಬ ಬೆಳಕನು ಚೆಲ್ಲಿ ಶಿವನೇ ಧರೆಗೆ ಬಂದಿಹ ರಾತ್ರಿ, ರಾಜಯೋಗ ಕಲಿಸಿದ ರಾತ್ರಿ. ಇದೇ ಶಿವರಾತ್ರಿ ಮಹಾಶಿವರಾತ್ರಿ, ಇದೇ ಶಿವರಾತ್ರಿ ಮಹಾಶಿವರಾತ್ರಿ.
ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು, ಅಕಾಲಮೂರ್ತಿ, ಪ್ರೇಮಸಾಗರ, ಮುಕ್ತಿ ಮತ್ತು ಜೀವನ್ಮುಕ್ತಿದಾತ, ದುಃಖಹರ್ತ, ಸುಖಕರ್ತ, ಪರಮಪಿತ, ಶಾಂತಿಯ ಸಾಗರ, ನಿರಾಕಾರ ಶಿವಪರಮಾತ್ಮ, ಜ್ಞಾನಾಮೃತದ ಸಾಗರ, ನರನಿಂದ ಶ್ರೀ ನಾರಾಯಣ ಮಾಡುವಂಥ ದಿವ್ಯ ಶಕ್ತಿ, ಸದ್ಗತಿ ದಾತ, ಮುಕ್ತಿದಾತ, ಪತಿತ ಪಾವನ, ದಿವ್ಯ ಬುದ್ಧಿದಾತ, ನಿರಾಕಾರ ಪರಮಪಿತ ಶಿವಪರಮಾತ್ಮ, ಜಗದೀಶ್ವರ, ಸರ್ವೇಶ್ವರ, ಲೋಕೇಶ್ವರ, ಪರಮೇಶ್ವರ, ಲೋಕೇಶ್ವರ, ಜಗದೀಶ್ವರ, ಸರ್ವೇಶ್ವರ, ನಿರಾಕಾರ ಶಿವ ಪರಮಾತ್ಮನ ದಿವ್ಯ ಸಂದೇಶವನ್ನು ಪಡೆದುಕೊಳ್ಳಲು ಈಶ್ವರೀಯ ವಿಶ್ವವಿದ್ಯಾಲಯದ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. Godly welcome to one and all. ಮಹಾಶಿವರಾತ್ರಿಯ ಅದ್ಭುತ ರಹಸ್ಯ ಹಾಗೂ ಉಪವಾಸ ಜಾಗರಣೆಯ ರಹಸ್ಯವನ್ನು ತಿಳಿದುಕೊಳ್ಳಲು ಈಶ್ವರಿ.